ವಿಪಕ್ಷಗಳ ನಾಯಕರ ಮೇಲೆ ಹೊಂಚು ಹಾಕಿ ದಾಳಿ ನಡೆಸುವ ಇಡಿಯದ್ದೇ ಅಧಿಕಾರಿಯೊಬ್ಬರ ಬಂಡವಾಳ ಬಯಲಾಗಿದೆ. ಅಕ್ರಮ ತಡಿಬೇಕಾದ ED ಅಧಿಕಾರಿ ಮೇಲೇನೆ ಮತ್ತೊಂದು ತನಿಖಾ ಸಂಸ್ಥೆ ದಾಳಿ ನಡೆಸುವ ಪರಿಸ್ಥಿತಿ ಬಂದೊದಗಿದೆ. ED ಅಧಿಕಾರಿನೇ ಅಕ್ರಮ ಎಸಗಿ ತಲೆ ಮರೆಸ್ಕೊಳ್ಳುವುದನ್ನು ನೋಡಬೇಕಾದ ಸ್ಥಿತಿ ಈಗ ಬಂದಿದೆ. ಶಿಮ್ಲಾದಲ್ಲಿ ಬೇಲಿಯೇ ಎದ್ದು ಹೊಲ ಮೇಯ್ದಿದೆ. ಭ್ರಷ್ಟಾಚಾರವನ್ನ ತಡಿಬೇಕಾಗಿದ್ದ ಇಡಿಯಲ್ಲೇ ಭ್ರಷ್ಟರು ನೆಲೆಯಾಗಿರುವ ಕಟು ವಾಸ್ತವ ಬಯಲಾಗಿದೆ. ಭಾರಿ ಮೊತ್ತದ ಲಂಚಕ್ಕಾಗಿ ಬೇಡಿಕೆ ಇಟ್ಟ ಪ್ರಕರಣದಲ್ಲಿ ED ಹಿರಿಯ ಅಧಿಕಾರಿಯೇ ಆರೋಪಿಯಾಗಿದ್ದಾನೆ. ಒಂದು ತನಿಖಾ ಏಜೆನ್ಸಿಯ ಅಧಿಕಾರಿ ಮೇಲೆ ಮತ್ತೊಂದು ತನಿಖಾ ಏಜೆನ್ಸಿ ರೇಡ್ ಮಾಡುವ ಸ್ಥಿತಿ ಬಂದೊದಗಿದೆ. ED ಕಚೇರಿ ಮೇಲೆ CBI ರೇಡ್ ನಡೆದಿದ್ದು, ಸದ್ಯ ಒಂದು ಪಾಯಿಂಟ್ ಒಂದು ನಾಲ್ಕು ಕೋಟಿ ರೂಪಾಯಿಯನ್ನ ವಶಪಡಿಸಿಕೊಳ್ಳಲಾಗಿದೆ. ಪರಾರಿಯಾಗಿರುವ ಆರೋಪಿ ಅಧಿಕಾರಿಗಾಗಿ ಬಲೆ ಬೀಸಲಾಗಿದೆ. ಹಿರಿಯ ED ಅಧಿಕಾರಿ ಮತ್ತು ಆತನ ಸಹಚರರು ಭಾಗಿಯಾಗಿದ್ದ ಎರಡೂವರೆ ಕೋಟಿ ರೂಪಾಯಿ ಲಂಚ ಹಗರಣ ಇದಾಗಿದೆ. ಶಿಮ್ಲಾದಲ್ಲಿ ಕಾರ್ಯನಿರ್ವಹಿಸ್ತಾ ಇರುವ ಹಿರಿಯ ED ಅಧಿಕಾರಿ ಮತ್ತು ಆತನ ಸಹಚರರಾಗಿ ಕಾರ್ಯನಿರ್ವಹಿಸಿದ ಆತನ ಸಹೋದರ ಸೇರಿದಂತೆ ಇತರರು ಭಾಗಿಯಾಗಿದ್ದ ಈ ಅತಿದೊಡ್ಡ ಲಂಚ ಹಗರಣವನ್ನ CBI ಬಯಲು ಮಾಡಿದೆ. ಚಂಡೀಗಢದ CBI ಕಚೇರಿಯಲ್ಲಿ ಎರಡೂವರೆ ಕೋಟಿ ರೂಪಾಯಿ ಮೊತ್ತದ ಭ್ರಷ್ಟಾಚಾರ ನಡೆದಿದೆ ಅಂತ ಆರೋಪಿಸಿ ಔಪಚಾರಿಕ ದೂರು ದಾಖಲಾದ ನಂತರ ತನಿಖೆ ಪ್ರಾರಂಭ ಆಗಿತ್ತು. ಮೂಲಗಳ ಪ್ರಕಾರ ED ಅಧಿಕಾರಿ ಹಣ ವರ್ಗಾವಣೆಗಾಗಿ ತನಿಖೆಗೆ ಒಳಪಟ್ಟಿರುವ ಇಬ್ಬರು ವ್ಯಕ್ತಿಗಳಿಂದ ಲಂಚ ಕೇಳಿದ್ದಾಗಿ ಆರೋಪಿಸಲಾಗಿದೆ. ಈ ಇಬ್ಬರೂ ವ್ಯಕ್ತಿಗಳನ್ನ ED ಅಧಿಕಾರಿ ಶಿಮ್ಲಾದಲ್ಲಿರುವ ಕಚೇರಿಗೆ ಕರೆಸಿ ಬಂಧನದ ಬೆದರಿಕೆ ಒಡ್ಡಿ ಇಬ್ಬರಿಂದಲೂ ಒಂದೂವರೆ ಕೋಟಿ ಮತ್ತು ಒಂದು ಕೋಟಿ ರೂಪಾಯಿ ಸುಲಿಗೆ ಮಾಡಿರುವುದಾಗಿ ವರದಿಯಾಗಿದೆ. ದೂರಿನ ಮೇರೆಗೆ ಕಾರ್ಯಾಚರಣೆಗಿಳಿದ CBI ತಂಡ ಶಿಮ್ಲಾದಲ್ಲಿ ತನಿಖೆಯನ್ನ ಪ್ರಾರಂಭಿಸಿತು. ಆದರೆ ಆರೋಪಿ ಅಧಿಕಾರಿ ತಲೆಮರೆಸಿಕೊಂಡು ಆತನ ಫೋನ್ ಸ್ವಿಚ್ ಆಫ್ ಆದಾಗ ರಸ್ತೆ ತಡೆ ನಡೆಸಿ ಆತನನ್ನ ಹಿಡಿಯುವ ವ್ಯವಸ್ಥೆ ಮಾಡಿತು. ಈ ಮಧ್ಯೆ ಆತನ ಸಹಚರರು ಚಂಡೀಗಢದಲ್ಲಿ ಐವತ್ನಾಲ್ಕು ಲಕ್ಷ ರೂಪಾಯಿ ನಗದು ತುಂಬಿದ ವಾಹನದಲ್ಲಿ ತಪ್ಪಿಸ್ಕೊಳ್ಳೋಕೆ ಯತ್ನಿಸ್ತಾ ಇದ್ದಾಗ ಸಿಕ್ಬಿದ್ರು. ಸಹಚರರ ನಿವಾಸದ ಮೇಲೆ ನಡೆದ ಮತ್ತಷ್ಟು ದಾಳಿಗಳಲ್ಲಿ ಮತ್ತೆ ಅರವತ್ತು ಲಕ್ಷ ಪತ್ತೆಯಾಗಿದೆ. ಶಿಮ್ಲಾದಲ್ಲಿರುವ ED ಕಚೇರಿಯಲ್ಲಿ ನಡೆದ ಶೋಧದಲ್ಲಿ ಲಂಚ ಪ್ರಕರಣಕ್ಕೆ ಸಂಬಂಧಪಟ್ಟಂತ ಪ್ರಮುಖ ದಾಖಲೆಗಳು ಪತ್ತೆಯಾಗಿವೆ. ಪ್ರತಿಷ್ಠಿತ ಸಂಸ್ಥೆಯಲ್ಲಿ ಹಿರಿಯ ಹುದ್ದೆಯಲ್ಲಿರುವ ಸಹಚರರನ್ನ ಮ್ಯಾಜಿಸ್ಟ್ರೇಟ್ ಮುಂದೆ ಹಾಜರುಪಡಿಸಲಾಯಿತು. CBI ಐದು ದಿನಗಳ ಕಸ್ಟಡಿಗೆ ಕೋರಿದ್ದರೂ ಕಾಣೆಯಾದ ಅಧಿಕಾರಿಯನ್ನ ಪತ್ತೆ ಹಚ್ಚೋಕೆ ಅವರಿಗೆ ಎರಡು ದಿನಗಳ ಕಾಲಾವಕಾಶ ನೀಡಲಾಗಿದೆ. ಬಲವಂತದ ಮೇರೆಗೆ ಭಾರೀ ಲಂಚ ನೀಡೋಕೆ ಒತ್ತಾಯಿಸಲಾಗಿದೆ ಅಂತ ಆ ಇಬ್ಬರೂ ನೀಡಿದ ದೂರುಗಳ ಹಿನ್ನೆಲೆಯಲ್ಲಿ CBI ತನಿಖೆ ಶುರುವಾಗಿತ್ತು. ತಲೆಮರೆಸಿಕೊಂಡಿರುವ ಅಧಿಕಾರಿ ಹುಡುಕಾಟಕ್ಕೆ ಬಲೆ ಬೀಸಲಾಗಿದೆ. ಈ ಪ್ರಕರಣ ಇಡಿಯಂತಹ ತನಿಖಾ ಸಂಸ್ಥೆಗಳ ಬಗ್ಗೆ ಗಂಭೀರ ಕಳವಳಗಳನ್ನು ಹುಟ್ಟುಹಾಕಿದೆ. ಭ್ರಷ್ಟರ ವಿರುದ್ಧ ಮತ್ತೆ ಮತ್ತೆ ಉಗ್ರ ಹೋರಾಟದ ಮಾತಾಡುವ ಮೋದಿ ಸರ್ಕಾರದಲ್ಲಿ ಅವರದ್ದೇ ಅಡಿಯಲ್ಲಿನ ಏಜೆನ್ಸಿಗಳ ಕಥೆಯೇ ಹೀಗಿದೆ ಅನ್ನೋದು ಶೋಚನೀಯ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.